ಸೆಲ್ಫ್ ಸೂಸೈಡ್ ಆದರೆ ಅವರು ಈ ಕಡೆ ಈ ಕಡೆ ಮತ್ತು ಮುಂದೆ ನಾಟ್ ಹಾಕೊಂಡಿರ್ತಾರೆ. ಈ ಕಡೆ ನಾಟ್ ಹಾಕೊಂಡಿದ್ರೆ ಅವ್ರಿಗೆ ಕತ್ತು ಈ ಕಡೆ ಬಾಗಿರುತ್ತೆ. ಆವಾಗ ಸೆಲ್ಫ್ ಸೂಸೈಡ್ ಅವರೇನೆ ಮಾಡ್ಕೊಂಡಿದ್ರೆ ಐಗಳು ಓಪನ್ ಇರುತ್ತೆ, ಬಾಯಿ ಓಪನ್ ಇರುತ್ತೆ, ಮತ್ತು ಸಲೈವ ಬರೋ ಚಾನ್ಸಸ್ ಇರುತ್ತೆ, ಮತ್ತು ಯೂರಿನ್ ಪಾಸ್ ಆಗಿರುತ್ತೆ. ಅವ್ರೇನಾದರೂ ಮರ್ಡರ್ ಮಾಡಿ ಹ್ಯಾಂಗಿಂಗ್ ಮಾಡಿದರೆ ಅವ್ರಿಗೆ ಕಣ್ಣು ಮತ್ತು ಬಾಯಿ ಎಲ್ಲ ಮುಚ್ಚಿರ್ತಾರೆ. ಮತ್ತು ಪ್ರೆಷರ್ ಕೊಟ್ಟು ಅವ್ರನ್ನ ಉಸಿರು ಕಟ್ಟಿ ಸಾಯಿಸಿರ್ತಾರಲ್ವ, ಆವಾಗ ಬಾಯಲ್ಲಿ ಮತ್ತು ಮೂಗಲ್ಲಿ ಬ್ಲೀಡಿಂಗ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಇವರು ಸೆಲ್ಫ್ ಸೂಸೈಡ್ ಮಾಡ್ಕೊಂಡಾಗ ಅವ್ರಿಗೆ ಐಡಿಯಾ ಇರೋದಿಲ್ಲ, ನಾವು ಎಷ್ಟು ಗಂಟೆ ಹಾಕೊಂಡ್ರೆ ನಮ್ಮ ವೆಯ್ಟ್ ತಡೆಯುತ್ತೆ ಅನ್ನೋ ಐಡಿಯಾ ಇರಲ್ಲ. ಒಂದೋ ಎರಡೋ ಗಂಟೆ ಹಾಕೊಂಡಿರ್ತಾರೆ, ಅವ್ರಿಗೆ ಅದೆಲ್ಲ ಯೋಚನೆನೇ ಬರೋದಿಲ್ಲ. ಮತ್ತು ಸೆಲ್ಫ್ ಸೂಸೈಡ್ ಮಾಡ್ಕೊಂಡಾಗ ಕೈಯೆಲ್ಲ ಕ್ಲೋಸಸ್ ಆಗಿರುತ್ತೆ, ಅಂದರೆ ಜೀವ ಹೋಗೋ ಸಮಯದಲ್ಲಿ. ಮರ್ಡರ್ ಮಾಡಿ ಹ್ಯಾಂಗ್ ಮಾಡಿರ್ತಾರಲ್ಲ, ಅವರು 4-5 ಗಂಟೆ ಮೇಲೆ ಹಾಕಿರ್ತಾರೆ. ಯಾಕಂದರೆ ಅದು ಬಾಡಿ ವೆಯ್ಟ್ ತಡಿಬೇಕು, ಅದೆಲ್ಲ ಅವ್ರು ಯೋಚನೆ ಮಾಡಿರ್ತಾರೆ. ಮತ್ತು ಜಾಸ್ತಿ ಜಾಸ್ತಿ ನೋಡೋದಂತಂದರೆ 4-5 ಗಂಟೆ ಹಾಕಿರ್ತಾರೆ, ಮತ್ತು ಹ್ಯಾಂಗ್ನ ಇಲ್ಲಿ ಹಾಕಿರ್ತಾರೆ, ಬಾಡಿ ಫುಲ್ ಹೀಗೆ ಮೇಲ್ಗಡೆ ಹೋಗಿರುತ್ತೆ. ಅದರಿಂದ ನಾವು ಮತ್ತೆ ಎವಿಡೆನ್ಸ್ಗಳು ಸಿಗುತ್ತೆ, foot print, finger print, murder ಮಾಡಿ ಹ್ಯಾಂಗ್ ಮಾಡಿದಾಗ ಅದೆಲ್ಲ ಸಿಗುತ್ತೆ. ಅಕಸ್ಮಾತ್ ಏನಾದರೂ ಅದು ಬೇರೆ ಥರ ರೂಟ್ ಮಾಡಬೇಕು ಅಂತ ಏನಾದರೂ ಅವರೇ ಲೆಟರ್ ಬರೆದು ಏನಾದರೂ ಇಟ್ಟು ಹೋದರೆ ಅದನ್ನು ಹ್ಯಾಂಡ್ ರೈಟಿಂಗ್ ಅನಾಲಿಸಿಸ್ ಮಾಡಿಸ್ಬೋದು. ಹ್ಯಾಂಡ್ ರೈಟಿಂಗ್ ಅನಾಲಿಸಿಸಿಂದ ಅದು ಎಲ್ಲ ತಿಳ್ಕೊಬೋದು.
ಇದು ಸ್ಟ್ಯಾಬ್ ವೂಂಡ್ ಅಂತ. ಇದು ಹೆಂಗಾಗುತ್ತೆ ಅಂದರೆ, ಯೂಶಲಿ ಇದು ಮರ್ಡರ್, ಸೂಸೈಡ್ಗಳಲ್ಲಿ ಆಪ್ಷನ್ಸ್ ಇರುತ್ತೆ. ಫಸ್ಟು ಮರ್ಡರ್ ಮಾಡೋರು ಇದು ಸ್ಟ್ರಾಂಗ್ ಆಬ್ಜೆಕ್ಟ್ಸ್ ಇರುತ್ತಲ್ಲ, ಲೈಕ್ ವೆಪನ್ಸ್ ಯೂಸ್ ಮಾಡ್ತಾರೆ, ಲೈಕ್ ನೈಫು, ಗ್ಲಾಸ್ ಪೀಸು, ಈ ಥರ ಸೀಸರು, ಈ ಥರ ಆಬ್ಜೆಕ್ಟ್ಸಿಂದ ಮರ್ಡರ್ ಮಾಡ್ತಾರೆ. ಅದು ಹೆಂಗೆ ಗೊತ್ತಾಗುತ್ತೆ ಫಾರೆನ್ಸಿಕ್ ಸೈನ್ಸಲ್ಲಿ ಅವ್ರು ಮರ್ಡರ್ ಮಾಡೋದು ಸೂಸೈಡ್ ಮಾಡ್ಕೊಂಡಾರೆ ಅಂದರೆ, ಲೈಕ್ ಆ ಡೆಪ್ತು, ಅವ್ರು ಹೆಂಗೆ ಚುಚ್ಚಿದ್ದಾರೆ, ಎಷ್ಟು ಸರ್ತಿ ಚುಚ್ಚಿದ್ದಾರೆ ಅಥವಾ ಎಷ್ಟು ಆಳವಾಗಿ ಚುಚ್ಚಿದ್ದಾರೆ, ಅದು ಇಂಟೆನ್ಷನಲಿ ಮಾಡಿರ್ತಾರಲ್ವ. ಸೊ ಅವಾಗ ಗೊತ್ತಾಗುತ್ತೆ ಅವ್ರು ಹೆಂಗೆ ಎಲ್ಲೆಲ್ಲಿ ಚುಚ್ತಾರೆ ಅಂತ. ಸೊ ಇವರೇ ಮರ್ಡರ್ ಮಾಡಿದರೆ ಯೂಶಲಿ ಚೆಸ್ಟ್ ಭಾಗದಲ್ಲಿ, ಈ ಬೆಲ್ಲಿ ಪಾರ್ಟಲ್ಲಿ ಅಥವಾ ಕತ್ ಪಾರ್ಟಲ್ಲಿ ಮಾಡೋದು ಜಾಸ್ತಿ. ಸೂಸೈಡಲ್ಲಿ ಬರೀ ಕೈ ಮತ್ತು ಕತ್ ಮಾಡ್ತಾರೆ, ಯಾಕೆಂದರೆ ಅವ್ರು ಕೈ ರೈಟ್ ಹ್ಯಾಂಡಲ್ಲಿ ಯೂಸ್ ಮಾಡ್ತಾರಲ್ಲ, ಸೊ ಅವ್ರು ಜಾಸ್ತಿ ಡೆಪ್ತಲ್ಲಿ ಮಾಡ್ಕೊಳ್ಳಲ್ಲ ಕಟ್ಟು. ಹಾಗಾಗಿ ಸೂಸೈಡ್ ಸಪ್ರೇಟ್ ಇರುತ್ತೆ, ಮರ್ಡರ್ ಸಪ್ರೇಟ್ ಇರುತ್ತೆ. ಫಾರೆನ್ಸಿಕಲ್ಲಿ ಡೆಪ್ತ್ ಗೊತ್ತಾಗುತ್ತೆ, ಎಷ್ಟು ಸತಿ ಚುಚ್ಚಿದ್ದಾರೆ ಅಂತ ಗೊತ್ತಾಗುತ್ತೆ, ಮತ್ತು ಯಾವ್ಯಾವ ಆ್ಯಂಗಲಲ್ಲಿ ಚುಚ್ಚಿದ್ದಾರೆ ಅಂತ, ಹಿಂಗೆ ಚುಚ್ಚಿರ್ಬೋದು, ಹಿಂಗೆ ಚುಚ್ಚಿರ್ಬೋದು, ಆ್ಯಂಗಲ್ಸ್ ಎಲ್ಲ ಗೊತ್ತಾಗುತ್ತೆ. ಅದರಿಂದ ಇದು ಸ್ಟ್ಯಾಬ್.